ಏ ಚೋಟೆಯ, ಅಲ್ಲಿ ನೋಡದ ಗಿಡದಾಗ ಮಂಗ್ಯ ಬಂದ್ ಕುಂತತಿ. ಅಲ್ಲಿ ಇದ್ರಿಗೆ ಪಂಕಜ ದೊಡ್ಡಮ್ಮ ಅದಾಳಲ್ಲ, ಅಕ್ಕಿನ್ ಕರಿ. ಇಲ್ಲ ಅಂದ್ರ ಅವ್ರ ಹಂಚಿನ ಮ್ಯಾಗ ಹತ್ತಿ ಮಂಗ್ಯ ಹಂಚೆಲ್ಲ ಒಡೆದ್ ಬಿಡತ್ ನೋಡು.
ಈ ಮಂಗೆ ನೋಡಲ್ಲ, ಈ ಚಂದ ನಮ್ಮನೆ ನೋಡಕತ್ತಲ್ಲ ಅದು ಮಂಗೆ.
ಏ, ಸುಮ್ಮನೆ ನಿಂದಿರ್ತಿಲ್ಲಲ್ಲ ನೀನು. ಅದ ನೀ ಗಿಕ್ ಗಿಕ್ ಮಾಡಿದ ಕಿತ್ತೋಡಿ ನಿನ್ ಮ್ಯಾಗ ಬಂದ್ ಕುಂದಿರತ್ತ ನೋಡು.
ಅಯ್ಯೋ, ಎಷ್ಟು ಅದಾವ್ಲಿ ಇವು ಮಂಗ್ಯ! ಯವ್ವ, ಬಾಳ ಅದಾವ ಇವು. ಇಲ್ಲೊಂದು ಕುಂತತಲ್ಲಿ. ಅಯ್ಯೋ, ನೋಡ್ಲಿ, ಇಲ್ಲಿ ಓಡಿ ಹೋಗಿ ಹಂಚಿನ ಮ್ಯಾಗ ಒಂದ್ ಬಂದ್ ಕುಂತ. ಹಂಚಿನ ಮ್ಯಾಗಲ್ಲಿ ಇದೈತಿಲ್ಲ ಮಂಗೆ, ಇಲ್ಲಿ ಕೆಳಗಿನ ಟೊಂಗ್ಯಾ ಕುಂತದ, ನಮ್ಮನೆ ನೋಡಕತ್ತೈತ್ ನೋಡು. ಬೆನ್ ಹತ್ತಿತ್ರಲೇಪ ಇದು. ಬರಲಿ, ನಾವು ದೊಡ್ಡಮ್ಮನ ಕರೀಂ ಬರೀ ಅಲ್ಲಿ ಹೋಗಿ.
ದೊಡ್ಡಮ್ಮ, ಪಂಕಜ ದೊಡ್ಡಮ್ಮ. ಚೋಟು, ಒದ್ರಿದೆನ್ಲ? ಯಾಕ, ಏನಾತ್ಲ? ದೊಡ್ಡಮ್ಮ, ಅಲ್ಲಿ ನೋಡಿ, ನಿಮ್ ಹಂಚಿನ ಮಂಗೆ ಎಷ್ಟ್ ಕುಂತಾವು. ಹಂಚು ಹೊಡಿದಿಲ್ಲನ? ನಿಮ್ಗೇನ್ ಒಳಗ್ ಸಪ್ಪಳ ಆಗೇ ಇಲ್ಲನ ಮಂಗೆ ಓಡಾಡೋದು?
ಅಯ್ಯೋ ಅಯ್ಯೋ, ಹೌದಲ್ಲ, ನೋಡೇ ಇಲ್ಲ ನಾನು. ಯವ್ವ, ಏನ್ ಮಂಗ್ಯಾನ ಯವ್ವ, ಹಿಂಗ ಬಂದ್ ಹಾಲು ಹೊಕ್ಕವ, ಹಾರ್ ಎಡಸ್ಲೇಕುನ್ನ ಮತ್ ಹಂಚ್ ಓಡ ಸೋರ ಹಾಕತ್ ಬಿಡತ್ ಮಳಿ ಬಂದ್ರೆ. ಏ, ಹೋದ್ರಿ ಚಲೋ ಮಾಡಿದಿ ಬಿಡ. ಏನ ದೊಡ್ಡ ಬಡ ಸಪ್ಪಳ ಆತಪ್ಪ, ನಾನು ಹಿತ್ತಲಾಗಿದ್ದೆ, ನೋಡೇ ಇಲ್ಲ ಅದನ್ನ. ಅವು ಬಾಕಲಾಗದವ ಮಂಗೆ, ಹಿತ್ತಲಾಗ ಬಂದಿಲ್ಲ ಕಡೆ. ಪಂಕಜ ಅಕ್ಕಂದು ऊपर के देखो कितना मंकी के आएगा. ಹಾ ಹಾ, ನಾನು ಅದ ಮಂಕಿ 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 ದೇಖೋ ಮಂಕಿ ದೇಖೋ. ಏ ರಾಜಿ, ಏ ನಿನ್ ಗಂಡಿದ್ರ ಕರಿಲೇಟ, ಆ ಮಂಗ್ಯಾನ ಓಡಿಸ್ತಾನ. ಇಲ್ಲ ಅಂದ್ರೆ ಹಂಚಿಷ್ಟು ಓಡೋದಕ್ಕ ತಕತೈ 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 ಅಂತ ಕುಣದು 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 ಹಂಚಿಷ್ಟು ನಿಗ್ರ ಬಡಿತಾವ ಒಬ್ರು ಬಾಯಿ ಸೇದ್ಲೆ ಕುಣ. ನಮ್ಮ ಹಸ್ಬೆಂಡ್ದಕ್ಕೂ ಇಲ್ಲ ಅಕ್ಕ, ಅವ್ರದಕ್ಕೆ ಈಗ ಹೊರಗಡೆ ಹೋಯ್ತು, ನಮ್ದಕ್ಕೆ ಈಗ ಒಳಗಡೆ ಹೋಗಿ ಸಪ್ಪಳ ಆಗಕತ್ತಿತ್ತಲ್ಲ, ಏನಿದು ಅಂತ ಬಂದು ನೋಡಿದ್ವಿ. ಆಗ್ಲೇ ಊಪರ್ಗೆ ಮಂಕಿ ಡ್ಯಾನ್ಸ್ ಮಾಡಾಕತ್ ಬಿಟ್ಟಿದೆ. ಅಲ್ಲ, ಆ ಒಲಿ ಡ್ಯಾನ್ಸ್ ಮಾಡಾಕತ್ರ ನೀ ಇಲ್ಲಿ ಯಾಕೆ ಸುಮ್ಮನೆ ನಿಂತಿದಿ? ಏನ್ ಹಾಡು ಹೇಳ, ಚಲೋ ಆಕತಿ. ಪಂಕಜ ಅದ ಅಕ್ಕ ಅವ್ರೆ, ಏನು ನೀವು ತಮಾಷೆ ಮಾಡ್ತಿದ್ದೀರಿ ಏನು? ಅಲ್ಲಿ ನೋಡಿ, ನಿಮ್ಮ ಹಂಚಿನ ಮೇಲೆ ಎಷ್ಟು ಮಂಗೆ ಅಂದು ಡ್ಯಾನ್ಸ್ ಮಾಡ್ತಿದೆ. ಹಂಚೆಲ್ಲ ಎಷ್ಟು ಪುಡಿ ಪುಡಿ ಆಗತ್ತೆ. ಆಮೇಲೆ ಮಳಿ ಬಂತು ಅಂದ್ರೆ ರಪ ರಪ ಬುಡಕ್ಕೆ ಬಕೆಟು ಬುಟ್ಟಿ ಇಡ್ಬೇಕಾಗತ್ತೆ. ಓಡಿಸ್ರಿ, ಸುಮ್ಮನೆ ನೋಡ್ಕೊಂತ ನಿಂತು ಬಿಟ್ಟಿದ್ದೀರಲ್ಲ.
ಏ ಪವನ, ಅಲ್ಲಿ ಹೋಗ್ಬೇಡ. ನೀ ಏನಾರು ಹೋದೆ ಅಂದ್ರೆ ಮಂಗೆ ನಿನ್ ಹಿಡ್ಕೊಂಡ ಮ್ಯಾಲ್ ಹತ್ತತ್ತೆ ಗಿಡದಾಗ.
ಗಿಕ್ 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 ಗಿಕ್. ಪಂಕಜ ಅಕ್ಕಂದು ನೀವು ಕೈ ಉಪ್ಪರಿಗೆ ಮಾಡಿದ್ರೆ ಮಂಕಿದು ಬಂದು ಎಳ್ಕೊಂಡು ಹೋಗ್ಬಿಡತ್ತೆ, ಏನು ಕೊಡಾತಿದ್ದಾರೆ ನನಗೆ ಅಂತ ಹೇಳಿ ಕೈ ಮಾಡಬೇಡಿ. ಏ, ಓದಿಲ್ಲ ಕನಕ ನಿಂದಿರ್ತೀಯ? ಏನ್ ಹಚ್ಚಿ ಎಲಿ ನೀ ನನಗೆ? ಅಲ್ಲ, ಮಂಗ್ಯಾನ್ ಹೆಂಗ್ ಓಡಿಸ್ಬೇಕಂತ ನನಗೆ ಹತ್ತೈತಿ, ನೀ ಕುತ್ಕೊಂಡು ಇಲ್ಲಿ ತಡಿ. ನೀನು ಹಂಚಿನ ಮ್ಯಾಗ ಅದಕ್ಕೆ ಏನಿಲ್ಲ, ಒಂದ್ ಕಲ್ಲು ಹೋಗೋದು ಹೋಗೋದು ನೀನು ಹಂಚಿನ ಮ್ಯಾಗ ತಂದು ಬಿಡ್ತಾನ ಎಲ್ಲಾನು. ಹೌದು, ನೀನ್ ಹಂಚಿನ ಮ್ಯಾಗ ಹತ್ತಿ ನಾನು ಹಂಚಿನ ಮ್ಯಾಗ ಬರಾಕತ್ತಾವು. ಹಾ, ಅಲ್ಲಿ ನೋಡಿಲ್ಲ, ಈ ಗಿಡ ಒಂದ್ ಆಯ್ಬಿಟ್ಟತಿ, ಒಂದ್ ರೀತಿಯಿಂದ ನೆರಳಾಗೈತಿ ಅಂತ ಬ್ಯಾಸಿಗೆಲ್ಲ ಎಂತ ಚಂದ ಕುಂದ್ರೋದು ನಿಂದ್ರೋದು ಮಾಡ್ತೀವಿ. ಈ ಬಂದೀಟ ಮಂಗ್ಯ ಬರುತ್ತೆ ಅಂದ್ರೆ ನಾವು ಗಿಡ ಬೈಯಾಕತ್ ಬಿಡ್ತೀವಿ ನೋಡಿ, ಏನ್ ಮಾಡೋದು?
ಗಿಡ ಇದ್ದಿದ್ದಕ್ಕೆ ಜಾಸ್ತಿ ಬರ್ತಾವು. ಬಂದ್ ಬಂದ್ ಗಿಡ ಕುಂತ್ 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 ಗಿಡದಿಂದ ತಣ್ಣ ಜಿಗಿತಾವ. ಹಂಚಿನ ಮ್ಯಾಗ, ಹಂಚಿನ ಮ್ಯಾಗಿಂದ ಗಿಡಕ್ಕೆ ದಣ್ಣ ಜಿಗಿತಾವ. ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು. ಗಂಡ ಮಕ್ಳು ಒಂದಿಲ್ಲ ಮನ್ಯಾಗ. ಅದ್ರಾಗ ಇಕ್ಕಿದೊಂದು ಕಾಟ, ಪಿಂಡ್ರಿದು ಊರ್ ಪಿಂಡ್ರಿದು. ನೋಡಲ್ದ ನಿನ್ನ ಹಂಚಿನ ಮ್ಯಾಗ ತಕತೈ ತಕತೈ ಅಂತ ಭರತನಾಟ್ಯ ಮಾಡಕತ್ತಾವ. ಪಂಕಜ ಅಕ್ಕ ಅವರೇ, ಇಲ್ಲಿಂದ ಹೊಡೆದು ಹೊಡೆದೇನು ನೀವು ಇಷ್ಟು ಮಂಕಿನ ನಮ್ಮ ಹಂಚಿನ ಮೇಲೆ ಕಳಿಸ್ಬಿಟ್ರೇನು? ಇದು ಸರಿ ಅಲ್ಲ ನೋಡ್ರಿ. ಮತ್ತೆ ಹೇಳ್ತಿರೋದು ನಾನು ನಿಮಗೆ. ಕಲೆ ಹೆಂಗೈತೆ ನನಗ? ಮಂಗ್ಯಾನಂಗ ಮಾಡಕತ್ತಿಲ್ಲ ನೀನು? ಇಷ್ಟೋ ಮಟ್ಟ ನಾ ಹೆಂಗ್ ಮಂಗ್ಯಾನ್ ಕಳಿಸ್ಲಿ ಅಪ್ಪ ದೇವ್ರೇ ಪರಮಾತ್ಮ ನಾ ಯೋಚನೆ ಮಾಡಕತ್ರ ಅವ ಹೋಗ್ಯಾವ. ನಾ ಇಷ್ಟೋ ಮಟ್ಟ ಗೀಕ್ ಅಂದ್ರು ಹೋಗ್ಲಿಲ್ಲ, ಗುಕ್ ಅಂದ್ರು ಹೋಗ್ಲಿಲ್ಲ. ಮತ್ ಬರ್ತಾವ ಈಗ 5 ನಿಮಿಷ ಬಿಟ್ಟು ಕೊಟ್ಟ. ಈಗ ಗಿಡದಾಗ ಹೋಗಿ ಕುಂತಾವ, ಮತ್ತೆ ಇನ್ನೊಂದ್ 5 ನಿಮಿಷ ಬಿಟ್ಟು ಮತ್ತೆ ಇಲ್ಲೇ ಬರ್ತಾವ. ಮತ್ ನಾನು ಹಂಚಿನ ಮ್ಯಾಗ ಕಳ್ಸೇನಂತಿಲ್ಲ. ಹೋಗಿ ಹೊಡಿಯ ಹೋಗೋಣ. ದೊಡ್ಡಮ್ಮ ಮತ್ತು ಬಂತಿ ನೋಡಿಲ್ಲ ಹಿಂದ ಹಂಚಿನ ಮ್ಯಾಗ. ಅವಯಪ್ಪ ಅವೇನು ಎಷ್ಟು ಬಾಯ್ ಮಾಡಿದ್ರು ಹೋಗುದಿಲ್ಲ ಹೆಣ್ಮಕ್ಳಿಗೆ ಅಂತ ಯಾವಾಗ ಹೆದರ್ಬೇಕಾಗೈತೆ ಅವು. ಮತ್ ನಮಗ ಬರ್ತಾವೇನ್ ಗಿಕ್ ಗಿಕ್ ಅನ್ಕೊಂತ. ಗಿಕ್ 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 ಗಿಕ್. ಏ ಹಿಡ್ಕೊಡ್ಲಿ ಹಿಡ್ಕೊಡ್ಲಿ, ಮಂಗೆ ಜಗ್ಗಾಕತ್ತದ ನನ್ನ. ಏ ರಾಜಿ, ಹಿಡ್ಕೊಡಲೇ ನನ್ನ. ಪಂಕಜ ಅಕ್ಕ, ನಾನ್ ನಿಮ್ಗೆ ಎಷ್ಟ್ ಸತಿ ಹೇಳಿದೀನಿ ಮಂಕಿದು ಜೋಡಿ ಜಗಳದು ಮಾಡಬೇಡಿ ಅಂತ. ಅವ್ರದಕ್ಕೆ ಎಷ್ಟೋ ತನಕ ಬರುತ್ತೋ ಅಷ್ಟೋ ತನಕ ಆಟ ಆಡಿ ಸುಮ್ಮನೆ ಹೋಗ್ತವೆ, ಕೈ ಬಿಟ್ಬಿಡಿ. ಇಲ್ಲಾಂದ್ರೆ ನಿಮ್ಮನ್ನು ಜಳ್ಕೊಂಡು ಹೋಗಿ ಹಂಚಿನ ಮೇಲೆ ಕುಂದಿಸ್ಬಿಡತ್ತೆ, ಹುಷಾರು. ಏನಲ್ಲಿ ಗೌರಿ ಇವರು ಈ ಪತಿ ಯಾಕೆ ಬಾಯ್ ಮಾಡಕತ್ತಾರ? ಏನ್ ಮಂಗೆ ಬೆದರ್ಸಕತ್ತಾವ ಏನೈತೆ? ರಾಜನು ಬಾಯ್ ಮಾಡ್ತಾಳೆ ಹೊಳ್ಳಿಕಿ ಪಂಕಜಿ ಆಕಿ ನೋಡಲ್ಲ, ಆಕಿನ ಏನ ಮಾಡಕತ್ತತಿ ನೋಡಲ್ಲ. ಆ ಮಂಗ್ಯಾನ್ ಹೊಡಿಯ ಅಂತಂದ್ ಈಕಿನ ಜಿಗದಾಡ್ತಾ. ಗಿ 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 ಗಿ. ಪಂಕಜಿ ಅಕ್ಕ, ऊपर ही क्यों जाएगा रे? ए सामने देखो रे, मंकी, दो दो मंकी है। ಏನಿನ ಬೋಸಡಿ, ಹಿಡಿದ್ ಜಕೋರ್ಲೆ ಜಕೋರ್ಲೆ ಅಂತ ಅಂದ್ರೂ ಜಕ್ಕೋಲಿಲ್ಲ. ಆ ಮಂಗೆ ಹಿಡಿದ್ ಕೈ ಜಗ್ಗಿ ಬಿಡ್ತು. ಇನ್ ಮಂಗ್ಯಾನ್ ಜೋಡಿ ಹೋಗಿಗೇನು ಬಾ ಅಂತ ಟೊಂಗಿ ಹಿಡ್ಕೊಂಡು ಜೋತು ಬಿದ್ದಾನೆ. ಹೆಂಗಾರ ಮಾಡಿ ಇಳಿಸ್ಕೊರಲ್ಲಿ ನನ್ನ. ಗೌರಿ ಅಲ್ಲಿ ನೋಡಲೇನಿ, ಪಂಕಜ ಗಿಡಕ್ಕೆ ಜೋತು ಬಿದ್ದಾಳ. ಮಂಗೆ ಮಂಕಿ ಹಿಡಿದು ಎಳ್ಕೊಂಡು ಹೋತ ಏನೈತೆ? ಫಿಶ್ ಮಾಡಿದ್ದಾಳೆ ಕಾಕಿನ. ಮೊನ್ನೆ ನಾನ್ ತನ್ನ ಕುಂತಾಕಿ ಮೈ ಮೇಲೆ ಬಿದ್ದು ನನ್ ಕಣ್ಣು ನೋವು ಮಾಡಿದ್ವಿ. ಇವತ್ತು ಮಂಗೆನೇ ಹೇಳ್ಕೊಂಡು ಹೋಗೈತೆ ನೋಡಕಿನ್. ಅಲ್ಲಲ್ಲೇ ಪಂಕಜ, ಅಲ್ಲಿ ಯಾಕೆ ಮ್ಯಾಗ ಜೋತ್ ಬಿದ್ದಿಲ್ಲ ಗಿಡಕ್ಕ? ಬಾಜುಕ ಮಂಗೆ ಐತಿ, ಸೀರೆ ಕಳಗಿಡ್ದಿ ತಲೆ ಅದು ಇಳಿದ್ರ ಕೆಳಗ ಹಗರ್ಕ. ಬಿಡಾಡಿ ಊರ್ ಬಿಡಾಡಿ, ನನ್ನ ಸೀರೆ ಕಳಿತೈತಿ ಅದು. ಆ ಮಂಗೇನ್ ಹೆಂಗಾರ ಮಾಡಿ ಓಡಿಸ್ರಲಿ, ಕೆಳಗಿಳಿದು ಬರ್ತಾನಿ. ನಿಂದು ಸೊಕ್ಕ ಬಾಳ ಐತಿ, ಅಲ್ಲೇ ನಿಂದ್ರ ನೀನು ಒಂಟಗ ಅಲ್ಲೇ. ಕೈ ಕಾಲು ಸೋತಂದ್ರ ಅಪ್ಪನ ಬೀಳತಾನ, ಕೆಳಗಿಳಿದು ಬರ್ತೀನಿ. ಹೌದು, ಅಲ್ಲೇ ಹೋಗಿ ನಿಂತೀನಿ ನೀನೆ? ಯಾಕೆ ಕೆಳಗೆ ಎಲ್ಲಿ ಜಾಗ ಇಲ್ಲ ನಿನಗೆ? ಇಲ್ಲ ಯವ್ವ, ನೀನ್ ನಿಂತಿಲ್ಲ ಅಲ್ಲಿ ನಾನು ನಿಂತಿದ್ದೆ. ನನ್ನ ಎದುರಿಗೆ ನಮ್ಮ ಮಂಗೆ ನಿಂತಿತ್ವ. ಅದಕ್ಕೆ ಗಿಕ್ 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 ಮಾಡೀನಿ. ಎರಡ್ ಸತಿ ಮಾಡೀನಿ, ಕಿತ್ತೋಡ್ ಹೋತದ. ಮತ್ತು ನೀವು ಮತ್ತು ಬಂದ್ ಹಂಗ ಕುಂತು ಮತ್ತು ಹಂಗ ಮಾಡಿದ್ರೆ ಎದ್ದು ಹೋಗತ್ ಬಾ ಅಂತ ಕೈ ಮಾಡಿ ಹಿಂಗ್ ಗಿಕ್ ಗಿಕ್ ಮಾಡೋತಿ, ಕೈ ಹಿಡಿದು ಜಗ್ಗಿ ಬಿಡ್ಬೇಕಾ? ಅಯ್ಯೋ, ಕೈ ಮಕ ಗಿಕ್ಕ ಹರ್ಕೊಂಡ್ ಗಿರ್ಕೊಂಡಿದ್ದೆ ಇವ ಅಂತೇಳಿ ಪಟ್ಕನ ಇಲ್ಲಿ ಗಿಡ ಸಿಕ್ಕಿತ್ತಲ್ಲ, ಗಿಡದ ಟೊಂಗಿ ಹಿಡ್ಕೊಂಡೆ. ಗಿಡದ ಟೊಂಗಿ ಹಿಡ್ಕೊಂಡಾಕ ಇಲ್ಲೇ ಹಿಡ್ಕೊಂಡು ನಿಂತು ಬಿಟ್ಟ ನೋಡ್ದ, ಅಲ್ಲೇ ಐತಿದ್ ಮಂಗೆ. ಇನ್ನಾದ್ರೂ ನನ್ನ ದುರ್ಗ ಉಟ್ಕೊಂಡು ನೋಡಾಕತ್ತೈತಿ. ಏ ಕೈ ಇಳಿಸ್ಕೋರಿ, ಹಂಗ್ಯಾಕ್ ಮಾಡ್ತೀರಿ?
ಹ್ಞೂ, ಸಣ್ಣ ಹುಡುಗಿ ಪಟಕ್ಕನ ಜಿಗದ್ ಬಿಡ, ಬಗಲಾಗ ಎತ್ಕೋತಾನೆ. ಹೋಗಲೇ ಹೋಗಿ, ನಿನ್ ಗಂಡ ಬಂದ್ಬಿಟ್ಟು ಅಲ್ಲೇ ನಿಂದ್ರ. ಗೌರಿದು ಅಕ್ಕವ್ರೆ, ನಾ ಇವ್ರಿಗೆ ಎಷ್ಟು ಸತಿ ಹೇಳಿದೀನಿ ಗೊತ್ತಾ, ನೀವು ಈ ಥರ ಕೈಗೆ ಮಾಡಿದ್ರೆ ಕೈಗೆ ಹಿಡಿದು ಜಗ್ಗಿ ಬಿಡುತ್ತೆ ಅಂತ ಹೇಳಿ ಹೇಳಿದೀನಿ. ನನ್ನ ಮಾತಿಗೆ ಕೇಳಲೇ ಇಲ್ಲ ಇವರು. ರಾಜಿ ಕೈ ಸೋಲಾಕತ್ತಾವಲೆ, ಮತ್ ಬಿದ್ದ ಕಾಸು ಮತ್ತೆ ಎಲ್ಲಾರ ಮುರ್ಕೊಂಡ ನನ್ನ ಗಂಡ ಏನಿಲ್ಲ ನನ್ನ ಈ ಸತಿ ಮತ್ತೆ ಓದು ತವ್ರ ಮನ್ಯಾಗ ಬಿಟ್ಟು ಬರ್ತಾನ. ನಾನು ಒಂದಿಟ ನಿಚಿನ್ಕಿ ಐತಲೆ ನಿಮ್ಮದ, ಹೋಗಿ ನಿಚಿನ್ಕಿ ತೊಗೊಂಬಂದ್ ಕಾಸು ಹಚ್ಚಲೆ, ಕೆಳಗೆ ಇಳಿತೇನಿ. ಕೈ ಕಾಲು ಸೋಲಾಕತ್ತಾವ, ನಿನ್ ಕೈ ಕಾಲು ಬೀಳ್ತಾನ್ಲೆ. ಮನ್ನಿ ಎಟ್ ಹಂಗ ವಯ್ಯಾರ ಮಾಡಕತ್ತಿದ್ದಿ, ಹಿಂಗ ಬಕ್ಕಳ್ ನಿನಗ. ಏ ಬಿದ್ದ ಏನಿರ ಮಾಡ್ಕೊಂಡು ಗಿಡ್ಕೊಂಡಾಳ ಲೇಕಿ. ಐತೇನ್ಲೆ ನಿಮ್ಮ ಮನ್ಯಾಗ ರಾಜ್ಮಾ ನಿಚಿನ್ಕಿ? ತಂದಿದ್ರ ಹಚ್ಚಲೆ, ಪಾಪ ಇಳಿದ್ರ ಇಳಿವಲ್ದಕತ್ತಾಗ.
ಏ ಅಲ್ಲಿ ನೋಡು ರಾಣಿ, ದೊಡ್ಡಮ್ಮ ನೋಡಲ್ಲಿ ಎಷ್ಟ್ ಚಂದ ನಿಂತಾಳಲ್ಲ. ಮಂಗ್ಯ ಅಲ್ಲೇ ಇದ್ರೂನು ಒಂದೀಟು ಹೆದರವಳ. ಏ ಹೌದು, ದೊಡ್ಡಮ್ಮ ಎಷ್ಟ್ ಚಂದ ಹಿಡ್ಕೊಂಡ್ ನಿಂತಾಳಲ್ಲ ಅಲ್ಲಿ, ಒಂದೀಟು ಹೆದರವಳ. ದೊಡ್ಡಮ್ಮ ಫೋಟೋ ತೆಗಿಲಿ ಒಂದೇ.
ಯವ್ವ ಆತನ ಕುಂದ್ರೆ ನೀವೇನ್ ಕಾಡಕತ್ರಿ ಹುಡುಗರು? ನಾ ಒಳಗಿದ್ದಾಕಿನ ಕರ್ದಿದ್ವ ಇವು, ಕರ್ದ ಕಾಸು ಈ ಪತಿ ಮಂಗೆ ನಾಟ ಮಾಡ್ಕೊಂಡ್ ನಿಂತಾವನು ನನಗ. ಅವು ಒಳಗಿದ್ದಾಕಿನ ಕರ್ದ ಕಾಸ ಮ್ಯಾಗ ಗಿಡಕ್ ಜೋತ್ ಬೀಳ್ ಹಂಚಿನ ಮ್ಯಾಗ ಹತ್ತಿ ಅಂದ್ರ ಅವ್ರು ನಿನಗ, ಹೌದಿಲ್ಲ? ಯವ್ವ ಈಕಿನ ಮ್ಯಾಗ ಮಾಡಿ ನೋಡಿ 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 ನನಗೆ ಗೋಣನು ಯಾಕತ್ತ ಮತ್ತೆ ಹಿಡ್ಕೊಂಡು ಹಿಡ್ಕೊಂಡಿತ್ತು. ಅಲ್ಲೇ ಪಂಕಜ, ಇಷ್ಟೇ ಚಂದ ನಿಂದ್ರ ನೀನು, ನಾನು ಇಲ್ಲೇ ತಳಗ ನಿಂತ್ಕೊಂಡೆ ಒಂದು ರೀಲ್ಸ್ ಮಾಡ್ತೇನೆ. ಅದು ಬಾಜುಕ್ ಹಂಗ ಮಂಗೆ ಹತ್ರನ ಕುಂದ್ರ ನೀನು. ಎಲ್ಲಾರು ನೋಡ್ರಿ ಇಲ್ಲಿ, ಇದು ಡಿಯರ್ my dear friends, ಇಲ್ಲಿ ನೋಡಿ ನಮ್ಮ ಪಂಕಜ ಅವರು ಮಂಗ್ಯಾನ್ ಫ್ರೆಂಡ್ ಮಾಡ್ಕೊಂಡಾರ. ಎಲ್ಲರೂ ಮನುಷ್ಯರನ್ನ ಫ್ರೆಂಡ್ ಮಾಡ್ಕೋತಾರಿಲ್ಲ, ನಮ್ಮ ಪಂಕಜ ಸ್ಪೆಷಲ್ ಮಂಗ್ಯಾನ್ ಫ್ರೆಂಡ್ ಮಾಡ್ಕೊಂಡಾಳ. ಮಂಗ್ಯಾನ್ ಜೋಡಿ ಎಷ್ಟ್ ಚಂದ ಕುತ್ಕೊಂಡು ಫೋಟೋ ತಕೊಂಡಾಳ ಅಂತ ಹೇಳಿ ಎಲ್ಲರಿಗೂ ತೋರಿಸ್ಬಿಟ್ನಿ ಅಂದ್ರೆ, ಎಲ್ಲಾ ಕಡೆ ವಿಡಿಯೋ ಬಿಟ್ಬಿಟ್ನಿ ಅಂದ್ರೆ ಎಟ್ ಲೈಕು ಎಟ್ ಕಮೆಂಟು. ಅಯ್ಯೋ ಯೋ ಶಿವ ಶಿವ ತಂದೆ. ಮಾಡ್ಲಿ ಒಂದ ರೀಲ್ಸ್. ಅಲ್ಲಲ್ಲಿ ಒಂಟಿಗಾಲೆ ನಿಂತು ನಿಂತು ಕಾಲು ಸೋತು ಬರಾಕತ್ತುಲೆ. ಲೇ ಹೆಂಗಾರ ಮಾಡಿ ಪುಣ್ಯ ಹತ್ತತ್ಲೆ, ನಿಮ್ ಕೈ ಕಾಲು ಬೀಳ್ತ, ನಿನ್ ಇಚ್ಚಿನ್ಕಿ ತಂದು ಹಾಕ್ಸಿರ್ಲೆ. ಹಂಗೆ ಹತ್ರಕ್ಕ ಬರಾಕತ್ತತಿ, ನಾನು ಹರ್ಕೊಂಡ ತಿಂತತ್ತದ. ಏ ಗೌರಿ, ನೀನ್ ತಮಾಷೆ ಮಾಡು ಸಾಕು, ನಿಲ್ಲಿಸ್ಲೆ, ಕರ್ಸ್ಲೆ. ಯಾರು ಕರ್ಸ್ಲಿ? ಕ್ಯಾಮ್ರಾದವನ್ ಕರ್ಸ್ಲೆ? ಕರ್ಸುದಲ್ಲ ಯವ್ವ, ತರ್ಸ್, ನಿಚ್ಚನ್ಕಿ ತರ್ಸ್ ಹಾಕ್ಸಿರ್ಲೆ. ಏ ತಮಾಷೆ ಮಾಡು ಸಾಕ್ ಬಿಡಲೇನ. ಮತ್ತೆ ಮ್ಯಾಗಿಂದ ಹೊಳ್ಕೊಂಡ್ ಬಿದ್ಲ ಅಂತಂದ್ರ ಇನ್ನ ಸೊಸಿ ಬರ್ಬೇಕು, ಸೊಸಿ ಕೈಯನ್ ರೊಟ್ಟಿ ತಿನ್ಬೇಕು, ವಾಯಿನ ಬಾಳ್ ಬಾಳದಾಗಿ ಆಸೆ ಮತ್ತೆ ವಾಯಿ ಬಂದಿದೆ ಗಿಡದಾಗ ಕುಂತ್ಕಿಂತಾಳೆ. ಏ ರಾಜ್ಮಾ, ನಿಚ್ಚಿನ್ಕಿ ತೊಂಬರೋಗಲೆ ಹೋಗಿ. ಏ ರಾಜ್ಮಾ, ಹೋಗಿ ನೀನು ನಿಚ್ಚಿನ್ಕಿ ತೊಂಬರು, ನಾ ಅಲ್ಲಿ ಒಂದೇ ಒಂದು ಸಾಂಗ್ ಈಗ ರೀಲ್ಸ್ ಮಾಡ್ತೇನೆ. ಅಕ್ಕ ಒಂದಿಟ್ಟ ಮೊಬೈಲ್ ಹಿಡ್ಕೊರ, ಹಂಗ ವಿಡಿಯೋ ಆಟ ಮಾಡಿ, ನಾ ಸಾಂಗ್ ಎಲ್ಲ ಆಮೇಲೆ ಹಾಕೋತಾನ. ಅದಕ್ಕೆ ನಿಂದು ದೊಡ್ಡ ತಿಂಡಿ ಅಲ್ಲಿ ಆಕಿ ಮ್ಯಾಗಿಂದ ಎಲ್ಲರ ಬಿದ್ದಿದ್ದಾಳ ನನಗೆ ಹತ್ತೈತಿ, ನಿನಗೆ ಆಕಿ ಕೂಡ ವಿಡಿಯೋ ಮಾಡೋದು ಹತ್ತೈತಲ್ಲ ನಿನಗೆ. ಇವ ನಾ ಏನಿದ್ರೆ ನೀನು ಇನ್ಸ್ಟಾಗ್ರಾಮಿಗೆ ಇದು ಎಲ್ಲಿ ಪೋಸ್ಟ್ ಮಾಡೋದಿಲ್ಲ ತಗೋ, ಹಂಗ ನನ್ನ ಕಡೆನೇ ಇಟ್ಕೊಂಡಿರ್ತಾನೆ. ಪಂಕಜ, ನಾನು, ಮಂಗ್ಯ ಇಷ್ಟು ಬರಾಕತ್ತೆ ಇಲ್ಲ ನೋಡ ಪರಕ. ಎಲ್ಲಾರು ಸೂಪರ್ ಬರಾತ್ರಿ, ಆದ್ರೆ ಪಂಕಜನ್ ಮಕಾಟ ಸೋಟ ಬರಾತತಿ. ಯಾಕೆ ಚಂತೆ ಮಾಡ್ಲೆ, ಹೆಂಗಿದ್ರ ರೀಲ್ಸ್ ಮಾಡ್ತಾನೆ ಅಂತ ಬಡ್ಕೊಳಕತ್ತಾಳ. ನೆನಪು ತಗೋ ಒಂದಿಟ್ಟು ಚಂತ ಏನಾಗವ. ನಾ ಮ್ಯಾಗಿಂದ ಹೊಳ್ಕೊಂಡ್ ಬಿದ್ನ ಕಾಲ್ಗಿಲ್ ಮುರ್ಗುಡ್ರ, ಅದಕ್ಕೆ ನೀವಿಬ್ರ ಕಾರ್ ನೋಡ್ಲೆ. ಹಾ ಬಂದ್ಬಿಡೆ, ನಾವು ಬಂದ್ ಮ್ಯಾಗ ಹತ್ತಿಸೇ ನೋಡಿ ನಿನಗ. ನೀವು ಒಂದಿಟ್ಟು ನಕ್ರ ನಿನ್ ಕೆಳಗೆ ಇಳಿಸ್ಕೋತೀವಿ, ಮತ್ತಿಲ್ಲ ಅಂದ್ರೆ ನೋಡು ಕೆಳಗೆ ಇಳಿಸ್ಕೊಳ್ಳೋದಿಲ್ಲ ನಾವು. <laughs> ಸಾಕನ್ಲೆ ಇಷ್ಟು ನಗುದು? ಏ ಸಾಕ್ ಸಾಕ್, ಇದು ಬಾಳ ಓರಾತ್. ಹಾ ನೀ ಶುರು ಹಚ್ಕೊರ ಗೌರಕ್ಕ. ಏನು ವೈನ ಕಾಣಿಸ್ತಾವಳು ರನ್ನನ್ನ, ಬಾಳೆದಿಂಡು ಬಿರಿದ ಹಾಗೆ, ಏನು ಚೌಕ ಕಾಣಿಸ್ತಾಳೋ ರನ್ನನ್ನು ರಾಗಿ ತೇನೆ ತೊನೆದ ಹಾಗೆ, ಎಲ್ಲಿದ್ದನೋ ಇವನು ಈ ಸುದಿವಸ, ಹೆಂಗಪ್ಪ ಇವಳ ಕೂಡ ಈ ಸರಸ, ಏನು ವೈನ ಕಾಣಿಸ್ತಾಳೋ ರನ್ನನ್ನು ಬಾಳೆದಿಂಡು ಬಿರಿದ ಹಾಗೆ. ಏನ್ ನಿಮ್ಮದು ರೀಲ್ಸ್ ಮಾಡೋದು ಮುಗೀತಲ್ರಲೆ? ನಿಚ್ಚನ್ಕಿ ಈಗರ ತಂದು ಹಚ್ಚಿರ್ಲಿ. ನೀವು ಹೇಳ್ದಂಗೆಲ್ಲಾ ಕೇಳೀನಿ. ನಿಮ್ ಕೈ ಮುಗಿತೀನವ ಯವ್ವ. ಈ ಮಂಗೆ ದುರ್ಗುಟ್ಕೊಂಡು ನೋಡಿದ್ರೆ ನನ್ನ ಮೈ ಮ್ಯಾಗ ಯಾವಾಗ ಎಗರ್ತೈತೋ ಅನ್ನೋಂಗ ಆಗ್ಬಿಟ್ಟತ್ ನನಗೆ. ನಮ್ಮ ಮನ್ಯಾಗ ಅಲ್ಲಿ ಬಾಳೆಹಣ್ಣದ ನೋಡು, ತಂದು ಒಂದ್ ನಾಲ್ಕು ಬಾಳೆಹಣ್ಣು ಹೋಗಿರೋ ಅವಕ್ಕ ಅವ ಕಡೆ ಹೊಕ್ಕವು. ಪುಣ್ಯಕ್ಕೆ ನನಗೆ ನಿಚನ್ಕಿ ಹಚ್ಚಿರಿ. ನಿಮ್ ಕೈ ಮುಗಿತೇನೆ ನೋಡ್ರಲೆ. ರಾಜಿ ಕಮ್ ಯಾ. ಯವ್ವ, ನೀವು ಪುಣ್ಯ ಹಾಕ್ಲಿ ಬಿಡ್ಲಿ. ನಿಚನ್ಕಿರ ತಂದಿಟ್ರಲ್ಲ ಸಾಕತ್ತ. ಲೇ, ಒಂದಿಟ ಹಿಡ್ಕೊಲೆ ಗೌರಿ, ಮತ್ ಬಿದಿಗಿದ್ದಿತ್ ನಿಚನ್ಕಿ. <laughs> ಇದಕ್ಕೇನ್ ಕಮ್ಮಿ ಇಲ್ಲ ನೋಡು. ಏ ಗೌರಿ, ಅಲ್ಲಿ ನೋಡ್ಲಿ, ನಿನ್ ಹೆಂಗ್ ಗುರಾಯಿಸಿ ನೋಡತ್ತಾಳ ಮ್ಯಾಗ ನಿಚನ್ಕಿ ಮ್ಯಾಗ ಕುಂತು. ಯಾಕಪ್ಪ ಕಜಕ, ಕೆಳಗೆ ಬರ್ಬೇಕನ್ನಕತ್ತಿ, ಅಲ್ಲೇ ಕುಂದ್ರಬೇಕನ್ನಕತ್ತಿ? ತಗದ್ ಬಿಡ್ಲೆ ನಿಚ್ಚನ್ಕಿ, ಅಲ್ಲೇ ಕುಂದಿರ್ತೀಯಾ? ಈ ಯಾಕ್ರಲಿ, ಏನಾತು? ಇವ ಇಲ್ಲಿ ಏನೋ ಕೆಲಸ ಆತಿತ್ತು, ಅದಕ್ಕೆ ಹಂಗ್ ಮಾಡಿದ್ದೆ ಮಕ್ಕನ. ಇವ ಹಿಡ್ಕೊರ್ಲಿ, ಹಂಗ ಯಾಕೆ ಮಾಡ್ತೀರಿ? ಹಿಂಗ್ ಬರ್ಬೇಕು ಸರಳ ದಾರಿ. ಇವ ಇವ್ರ ಬಾಯಿ ಸೇರ್ಲಿ ಪುನಃ. ನಾನ್ ಜನ್ಮದಾಗ ಇನ್ ಮ್ಯಾಗಿಂದ ಮಂಗ್ಯಾನ್ ಓಡ್ಸಾಕ, ಮಂಗ್ಯಾನ್ ಹೊಡ್ಯಾಕ ಹೋಗೋದಿಲ್ವ ಇವ. ಬುದ್ಧಿ ಬಂದ್ ಹೋತ್ ನನಗ. ಅದ್ರಾಗ ಬೇರೆ ಈ ಬಿಡಾಡ್ಯಾರ ಕೈಯಾಗ ಒಂದ್ ಸಿಕ್ ಬಿಟ್ನಿ. ಯಪ್ಪ ದೇವ್ರೇ ಪರಮಾತ್ಮ, ಎತ್ತರ ಯಾಕೆ ಇರಲಿ, ಕೆಳಗಿಳದ್ ಬನ್ನಿಲ್ಲ, ಅದು ಒಂದು ನನ್ನ ಪುಣ್ಯ. ನನ್ನ ಗಂಡ ಬರೋ ಮಟ ಇಲ್ಲ ಅಂದ್ರೆ ಅಲ್ಲೇ ಗಿಡಕ್ಕ ನೇತಾಡೋದಾಗಿತ್ತು. ಅಯ್ಯೋ, ನಾವು ಎಷ್ಟು ದಿನ ಬಂದಿದ್ದು ಸಾರ್ಥಕ ಆಗಲ್ಲ ಪರಕ. ಇವತ್ತು ಬಂದಿದ್ದು ಮಾತ್ರ ಭಾಳ ಸಾರ್ಥಕ ಆತು. ವಿಡಿಯೋ ಅಂತ ಹೆಂಗೆ ಇದ್ರ ಕೈಗೆ ಸಿಕ್ತು. ಚಲೋ ಆತು ಬಾ ವಿಡಿಯೋ ಮಾಡಿದ್ದಕ್ಕೂ. ಯಾರಿಗೆ ವಿಡಿಯೋ ಬಿಡೋದಿಲ್ಲ ಅಂದಿರ್ಲಿ ನೀವು, ಬಿಡಾಕ್ ಹೋಗ್ಬೇಡ್ರಿ. ನನ್ನ ಮರ್ಯಾದೆ, ನನ್ನ ಪ್ರೆಸ್ಟೀಜ್ ಪ್ರಶ್ನೆ. ಯಾರಿಗೆ ವಿಡಿಯೋ ತೋರ್ಸಕ್ ಹೋಗ್ಬೇಡ್ರಿ. ಸುಮ್ಮನೆ ಇಟ್ಕೊಂಡು ಹಂಗ ತನ್ಗ ಕುಂದ್ರ. ಹಾ, ವಿಡಿಯೋ ಯಾರಿಗೆ ತೋರ್ಸಲ್ಲ. ಅದನ್ನ ಮಾಡಿದ್ದ ಸುಮ್ಮನೆ ಇಟ್ಕೊಂಡು ದಿನ ದಿನ ನೋಡಿ ನಗಾಕಲ್ಲ.